ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾರ್ಗೆ ಹಳು ಹಳು ಚಲ ಮುಖಾನೆ Panduranga ಬೋಲಾ ಅಂಥೇಳಿ ಸಂತರು ನಡ್ಕೋತ ಪಂಢರಪುರಕ್ಕೆ ಹೋಗ್ತಿರ್ತಾರೆ. ದಿಂಡಿ. ಈ ಆಷಾಢ ಮಾಸ ಅತ್ಯಂತ ವಿಶೇಷವಾದಂಥದ್ದು. ಆಷಾಢಿ ಕಾರ್ತೀಕ ಭಕ್ತ ಜನಯೇತಿ ಚಂದ್ರಭಾಗಾಮದೇ ಸ್ನಾನ ಜೇ ಕರತಿ ದರ್ಶನ ವೇಳಾ ಮಾತ್ರೆ ತಯ ಹೋಯ ಮುಕ್ತಿ ಕೇಶವಾಸಿ ನಾಮದೇವ ಭಾವೆ ಓವಾಳತಿ ಅಂಥೇಳಿ ಭಾಳ ಚಂದ ಹೇಳ್ತಾರೆ. ಆಷಾಢ ಮಾಸದೊಳಗೆ ಬರುವಂತಹ ಶಯನಿ ಏಕಾದಶಿ ಈಗ ಬರುವ 17ನೇ ತಾರೀಕಿಗೆ, ಅಂದ್ರೆ ಬುಧವಾರ ದಿವಸ ಐತಿ. ಈ ಪವಿತ್ರವಾದಂಥ ಏಕಾದಶಿಗೆ ಭಾರತದ ಮೂಲೆ ಮೂಲೆಗಳಿಂದ ಪಾದಯಾತ್ರೆಯ ಮುಖಾಂತರ ಪಂಢರಪುರದ Pandurangನ ದರ್ಶನವನ್ನು ಮಾಡಿಕೊಳ್ಳಿಕ್ಕೆ ಧಾವಿಸ್ತಿರ್ತಾರೆ. ತಿಂಗಳಾನುಗಂಟ್ಲೆ ಮನೆ ಬಿಟ್ಟು ವಿಠ್ಠಲ ನಾಮಸ್ಮರಣೆ ಮಾಡ್ಕೋತ, ಮೃದಂಗ ತಾಳಗಳನ್ನು ಬಾರಿಸ್ಕೋತ, ತಲೆ ಮ್ಯಾಲ ತುಳಸಿ ಕಟ್ಟೆಯನ್ನು ಇಟ್ಕೊಂಡು ಹೋಗ್ತಿರ್ತಾರೆ. ಆ ಆನಂದವನ್ನು ನಾವು ಅನುಭವಿಸಿದ್ರೆ ವಿಶೇಷ ಇರ್ತೈತ್ರಿ. ಬರೀ ಹೇಳೋದಕ್ಕಿಂತ ಕೇಳೋದಕ್ಕಿಂತ ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗತೈತಿ. ಆ ಒಂದು ಭಜನೆಯೊಳಗೆ, ಆ ಒಂದು ಪಾದಯಾತ್ರೆ ಒಳಗೆ ಎಂಥ ಒಂದು ಆನಂದ ಸುಖ ಇರ್ತೈತೆ ಅಂತ ಹೇಳ್ಕಾರ. ಗಳಿಸಿದ್ರೆ ಗಳಿಸಬೇಕು ಎಂಥದ್ದು, ಯಾರ ಕಣ್ಣಿಗೂ ಕಾಣಿಸದಂಥದ್ದು. ಗಳಿಸಿದ್ರೆ ಗಳಿಸ್ಬೇಕೆಂಥದ್ದು, ಯಾರ ಕದ್ರೂ ಕದಿಯದಂಥದ್ದು. ಗಳಿಸಿದ್ರೆ ಗಳಿಸ್ಬೇಕೆಂಥದ್ದು, ಎಷ್ಟು ಗಳಿಸಿದರೂ ಸಾಕಾಗಲಾರ್ದಂಥದ್ದು ಅಂಥೇಳಿ ತಿಳಿದಂಥವ್ರು ಹೇಳ್ತಾರೆ. ಲಕ್ಷೋಪಲಕ್ಷ ವಾರ್ಕರಿಗಳು ಸಂತರು ಆ ಒಂದು ಸಂಪತ್ತನ್ನು ಗಳಿಸ್ಬೇಕಂಥೇಳಿ ಪಂಢರಪುರಕ್ಕೆ ಹೊಂಟಾರ.
ನೂರಾರು ಕಿಲೋಮೀಟರ್ ನಡ್ಕೋತ ಬಂದ್ರೂ ಸಹಿತ, ಎಷ್ಟು ದನಿಯು ಆಯಾಸ ಆಗಿದ್ರೂ ಸಹಿತ ಒಂದು ಸಾರಿ ವಿಠ್ಠಲನ ದರ್ಶನವನ್ನು ಮಾಡಿಕೊಂಡು ಅವನ ಪಾದ ಕಮಲಗಳ ಮೇಲೆ ತಮ್ಮ ಹನಿಯನ್ನು ಹಚ್ಚಿದ್ರಪ್ಪ ಅಂದ್ರೆ ಎಲ್ಲ ಸ್ವಚ್ಛಾಗಿ ಹೋಗಿಬಿಡ್ಬೇಕು. ಇಂತಹ ಒಂದು ಭಾವವನ್ನು ವಿಶೇಷವಾಗಿ ನಮ್ಮ ಭಾರತದಲ್ಲಿ ಮಾತ್ರ ನೋಡೋಕೆ ಸಿಗತೈತಿ. ಅದರೊಳಗೆ ವಿಶೇಷವಾಗಿ ನಾದಬ್ರಹ್ಮ ಅಂಥೇಳಿ ಕರ್ಕನಿಸ್ಕೊಂಡಿರುವಂಥ ವಿಠ್ಠಲ ಭಕ್ತರ ಮೇಲೆ ವಿಶೇಷವಾದಂಥ ಕರುಣೆ. ಭಕ್ತರು ಎಷ್ಟು ಅವನ ಹಂತ್ರ ಹೋಗಬೇಕು, ಅವನ ದರ್ಶನ ಮಾಡಬೇಕಂತ ಹೇಳಿ ಹಾತೊರಿಯಕತ್ತಾರ. ಅದಕ್ಕಿಂತಲೂ ಅಧಿಕವಾದಂತಹ ಒಂದು ಕಾತುರತಿ ಆ ಪಾಂಡುರಂಗನಿಗೈತಿ. ಯಾವಾಗ ನನ್ನ ಭಕ್ತರು ಬಂದಾರೋ, ಯಾವಾಗ ಅವರು ನನ್ನ ದರ್ಶನವನ್ನು ಪಡೆದಾರೋ, ಯಾವಾಗ ಅವರಿಗೆ ಮನಸ್ಸು ತುಂಬಿನ ಆಶೀರ್ವಾದ ಮಾಡೇನಿ. ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ ಅಂತ ಹೇಳಿಕ್ಯಾರ. ಪಾಂಡುರಂಗನನ್ನು ಭಕ್ತರು ಸ್ತುತಿಗೈತಾರೆ ನೋಡ್ರಿ. ತುಕಾರಾಮ್ ಮಹಾರಾಜರು ಒಂದು ಮಾತು ಹೇಳ್ತಾರೆ, ಏನ ಅಂದ್ರೆ, ಮಾಯಾಬಾಪಿ ಜರಿ ಪರ್ಪಣೆ ಬೋಕಾ ತ್ಯಾಂಚಿ ನಂಗೆ ಸುಖಾನಪವೆ ಬಾಳ ಚಂದ್ರನಾಚ ಶೋಳೆ ಸೋನ್ಯಾಚಿ ಬೇಡಿ ಸಖ ನೇದಿ ಘೋಷಿ ಪ್ರಾಣನಾಶಿ ತುಖಾಮನಿ ನರಕೆ ಗಾಲಿ ಅಭಿಮಾನ ಜರಿ ಹೋಯ ಜ್ಞಾನ ಗರ್ವತಾಠ ಅಂತ ಹೇಳ್ಕಾರ. ಬಹಳ ಸುಂದರವಾಗಿ ಹೇಳ್ತಾರೆ. ತಂದೆ ತಾಯಿ ಒಂದು ವೇಳೆ ಸಮರ್ಪಣೆ ಮಾಡಿದರ ಬುಕ್ಕಿಟ್ಟು ಜೊತೆಗೆ ಮಗು ಕೂಡ ಸುಖ ಪಡೆಯುವುದಿಲ್ಲ. ಚಂದನದ ಉರುಳು ಬಂಗಾರದ ಬೀಡಿ ಹೆಂಗೆ ನಮಗೆ ಸುಖ ಕೊಡೋಕ್ಕೆ ಸಾಧ್ಯ ಇಲ್ಲ, ಹಂಗೆ ತುಕಾರಾಮರು ಹೇಳ್ತಾರೆ ಏನಂದ್ರೆ, ಅಭಿಮಾನ ಅನ್ನುವುದು, ಅಹಂಕಾರ ಅನ್ನುವುದು ಬಂತಪ್ಪ ಅಂದ್ರೆ ಅದು ಎಂತಹ ಜ್ಞಾನ ಇದ್ರೂ ಸಹಿತ ಅದು ನಮ್ಮನ್ನು ನರಕಕ್ಕನ ಒಯ್ತೈತಿ. ಅದಕ್ಕಾಗಿ ನೀ ಎಷ್ಟು ಜ್ಞಾನಿಯಾದರೂ ಎಷ್ಟು ಪಂಡಿತನಾದರೂ ಸಹಿತ ನಿನ್ನೊಳಗೆ ಅಹಂಕಾರಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಪ್ಪ ಅಂತ ಹೇಳ್ತಾರೆ. ಕ್ರಾಂತಿಕಾರಿ ಸಂತ, ಅಪರೂಪದ ಪ್ರತಿಭಾವಂತ, ನಿಜವರಿದ ನೀತಿವಂತ, ನಿಷ್ಕಾಮ ಭಕ್ತಿಯ ಶ್ರದ್ಧಾವಂತ ಶ್ರೀ ಸಂತ ತುಕಾರಾಮ ಅಂತ ಹೇಳ್ಕಾರ. ಬಹಳ ಸುಂದರವಾಗಿ ಹೇಳ್ತಾರೆ. ತುಕಾರಾಮ್ ಮಹಾರಾಜರ ಒಂದು ಕೀರ್ತಿ ಎಲ್ಲ ಕಡೆ ಹಬ್ಬಿತ್ತು.
ಆವಾಗ ಕಾಶಿ ಒಳಗಿರುವಂಥ ರಾಮೇಶ್ವರ ಶಾಸ್ತ್ರಿ ಅಂಥೇಳಿ ಒಬ್ಬ ದೊಡ್ಡ ಪಂಡಿತರು, ಅವರಿಗೆ ಗೊತ್ತಾತು ಏನಂದ್ರೆ, ದೇಹು ಮಹಾರಾಷ್ಟ್ರದೊಳಗಿರುವಂಥ ಆ ದೇಹು ಕ್ಷೇತ್ರದೊಳಗೆ ತುಕಾರಾಮ್ ಮಹಾರಾಜರಂಥೇಳಿ ಮಹಾನ್ ಜ್ಞಾನಿಗಳದಾರಂತ. ಶಾಸ್ತ್ರ ವೇದ ಪುರಾಣಗಳನ್ನು ಸರಳ ಭಾಷೆಯಾದಂಥ ಮರಾಠಿ ಒಳಗೆ ಅಭಂಗಗಳನ್ನು ರಚಿಸಿ ಜನಸಾಮಾನ್ಯರಿಗೂ ತಿಳಿಸ್ತಾರಂತ. ಅವರನ್ನು ನಾನು ನೋಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ರಾಮೇಶ್ವರ ಶಾಸ್ತ್ರಿಗಳು ಕಾಶಿಯಿಂದ ದೇಹುಕ್ಕೆ ಬಂದ್ರಿ. ರಾಮೇಶ್ವರ ಶಾಸ್ತ್ರಿಗಳು ಹೆಂಗಿದ್ರಪ್ಪ ಅಂದ್ರೆ, 4 ವೇದಗಳನ್ನು, 6 ಶಾಸ್ತ್ರಗಳನ್ನು, 18 ಪುರಾಣಗಳನ್ನು ಮುಖೋದ್ಗತ ಮಾಡ್ಕೊಂಡಿದ್ರು ಅವ್ರು. ಅಷ್ಟು ಜ್ಞಾನ ಇತ್ತವ್ರಿಗೆ. ದೇಹುದೊಳಗೆ ಬರ್ತಾರೆ, ಅಲ್ಲೇ ಕೆಲವು ಜನ ಕುಂತಿರ್ತಾರೆ. ತುಕಾರಾಮ್ ಮಹಾರಾಜರು ಎಲ್ಲಿದಾರ ಅಂತ ಕೇಳ್ತಾರೆ ಅವ್ರು. ಏನಾಗಿತ್ತಂದ್ರೆ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋರು ಹಂಗೆ ತುಕಾರಾಮರ ಕೀರ್ತಿ ಹಬ್ಬಿತ್ತು ಖರೆ, ಆದ್ರೆ ದೇಹುದೊಳಗೆ ಮಾತ್ರ ಅವರನ್ನು ತುಕ್ಯಾ ತುಕ್ಯಾ ಅಂತ ಕರಿತಿದ್ರಂತ, ಹುಚ್ಚು ತುಕ್ಯಾ ಅಂತಿದ್ರಂತ ಅವರನ್ನು. ತುಕಾರಾಮ್ ಮಹಾರಾಜ ಕುಟ ಆಹೆ ಅಂತ ವಿಚಾರದ ಕೇಳಿದ್ರವರು. ಆವಾಗ ಕೋನ್ ತುಕಾರಾಮ್ ಮಹಾರಾಜ್, ಆಮच्याकडं कोणी तुकाराम महाराज राहत नाही ಅಂದ್ರೆ ಅವ್ರು ಯಾರು ಇರೋದಿಲ್ಲ ಇಲ್ಲಿ. ಅಭಂಗಗಳನ್ನು ಬರಿತಾರಲ್ಲ ಅವರು, ತ್ಯಾ ವೇಡ್ಯಾ ತುಕ್ಯಾ ಅಂದ್ರಂತ ನೋಡ್ರಿ, ಹುಚ್ಚು ತುಕ್ಯಾ, ಅವ ಬೈಲ್ ಕಡೆ ಹೋಗಿದಾನ ಕಾಣ್ತೈತಿ ಅಂತಂದ್ರು ಅವ್ರು. ಆವಾಗ ರಾಮೇಶ್ವರ ಶಾಸ್ತ್ರಿಗಳಿಗೆ ಆ ತುಕಾರಾಮರನ್ನು ಭೇಟಿಯಾಗಬೇಕನ್ನೋ ಉತ್ಕಟವಾದಂಥ ಇಚ್ಛೆ ಇದ್ದಿದ್ದಕ್ಕೆ ಅವ್ರು ಬೈಲ್ ಕಡೆ ಕುಂತಲ್ಲೇನೋ ಆದರು, ಬೈಲ್ ಕಡೆ ಕುಂತನ ವಿಠ್ಠಲ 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 ಅಂತಿದ್ರು ಅವರು. ಆವಾಗ ರಾಮೇಶ್ವರ ಶಾಸ್ತ್ರಿಗಳಿಗೆ ಸಿಟ್ಟು ಬಂತು. ಇಂತಹ ಅಪವಿತ್ರವಾದಂಥ ಸ್ಥಳದೊಳಗೆ ನೀ ಬಹಿರ್ದಶೆಗೆ ಕುಂತಾಗ ಸಹಿತ ಪಾಂಡುರಂಗನನ್ನು ಸ್ಮರಣೆ ಮಾಡ್ತಿದ್ದಿ, ಎಂಥವನಿ ಮನುಷ್ಯ ಅಂತಂದ್ರವ್ರು. ಆವಾಗ ತುಕಾರಾಮ್ ಮಹಾರಾಜರು ಹೇಳ್ತಾರೆ, ಇದು ಅಪವಿತ್ರ ಜಾಗ ಐತಿ ಖರೆ, ನಾನು ಬಹಿರ್ದೇಶಕ್ಕೆ ಕುಂತೇನೆ ಖರೆ, ಆದರೆ ಯಾವಾಗ ನನ್ನ ನಾಲಿಗೆ ಮ್ಯಾಲ ಆ ವಿಠ್ಠಲನ ನಾಮಸ್ಮರಣೆ ಜಪಿಸ್ತು ಇದೆಲ್ಲ ಪವಿತ್ರ ಆತು ಅಂದರು. ನನ್ನ ನಾಲಿಗೆ ಮೇಲೆ ಯಾವಾಗಲೂ ಅವ ಕುಂತಾನ, ಅವ ತನ್ನ ನಾಮವನ್ನು ನುಡಿತಿರ್ತಾನ ಅಂತ ತುಕಾರಾಮ್ ಮಹಾರಾಜರಂದರು. ಹೌದಾ, ನಿಮ್ಮ ನಾಲಿಗೆ ಮೇಲೆ Panduranga ಕುಂತಾನ, ತೆಗಿರಿ ನೋಡೋಣ ಅಂದರು. ತುಕಾರಾಮ್ ಮಹಾರಾಜರು ನಾಲಿಗೆ ಹೊರಗೆ ತೆಗೆದ್ರು, ಗಪ್ಪನ ನಾಲಿಗೆ ಹಿಡಿದು ಬಿಟ್ರು. ರಾಮೇಶ್ವರ ಶಾಸ್ತ್ರಿಗಳು ಹೇಳ ನೋಡೋನು ವಿಠ್ಠಲ ನಾಮಸ್ಮರಣೆಯನ್ನಂದರು. ಅಷ್ಟನುಗುಡದ ಮೈ ಮೇಲಿಂದ ಒಂದೊಂದು ರೋಮ ರೋಮನೂ ಸಹಿತ ವಿಠ್ಠಲ ವಿಠ್ಠಲ ಅನ್ನಕತ್ತು. ಆವಾಗ ರಾಮೇಶ್ವರ ಶಾಸ್ತ್ರಿಗಳಿಗೆ ಗೊತ್ತಾತು, ಅಕ್ಷರಜ್ಞಾನಕ್ಕಿಂತಲೂ ಸಹಿತ ಶ್ರೇಷ್ಠವಾದಂಥದ್ದು ಆತ್ಮಜ್ಞಾನ. ನಾನು ಅಕ್ಷರಜ್ಞಾನವನ್ನು ಪಡೆದು ಪಂಡಿತನಾದೆ, ನೀವು ಆತ್ಮಜ್ಞಾನವನ್ನು ಪಡೆದು ಮುಕ್ತಾತ್ಮರಾದ್ರಿ ಅಂಥೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ತುಕಾರಾಮ್ ಮಹಾರಾಜರಿಗೆ ಎಷ್ಟು ಸಂಪತ್ತಿತ್ತು, ಅವ್ರ ತಂದೆಯವರು ಗಳಿಸಿದಂಥ ಎಲ್ಲ ಆಸ್ತಿ ಅಂತಸ್ತನ್ನು ಬಡಬಗ್ಗರಿಗೆ ದಾನ ಮಾಡಿ ಒಂದು ಹೊತ್ತು ಊಟಕ್ಕೆ ಸಹಿತ ವರ್ಜಿತರಾದರು ತುಕಾರಾಮ್ ಮಹಾರಾಜರು. ಹೆಂಡತಿ ಮಕ್ಕಳು ಬೈತಿದ್ರು, ನಿನ್ನ ಬೆನ್ನು ಹತ್ತಿ ನಾವು ಹಾಳಾಗಿ ಹೋದ್ವಿ ಅಂತ ಹೇಳ್ಕಾರ. ಆವಾಗ ಹೆಂಗಾದರೂ ಮಾಡಿ ತುಕಾರಾಮ್ ಮಹಾರಾಜರಿಗೆ ಒಂದು ಉದ್ಯೋಗವನ್ನು ತೆಗೆದುಕೊಡಬೇಕಂಥೇಳಿ ವಿಚಾರ ಮಾಡಿ ಪುನಾದವಳು ಜೀಜಾಯಿ ಅಂತ ಹೇಳ್ಕಾರ ತುಕಾರಾಮ್ ಮಹಾರಾಜರ ಧರ್ಮಪತ್ನಿ. ಆಕೆ ಏನು ಮಾಡ್ತಾಳಂದ್ರೆ ಸ್ವಲ್ಪ ದುಡ್ಡು ತೊಗೊಂಡು ಬಂದು ಮೆಣಸಿನಕಾಯಿ ತಂದು ಕೊಡ್ತಾಳೆ. ಒಂದು 10 ಚೀಲ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ. ಇವನು ಬೇರೆ ಊರಿಗೆ ಒಯ್ದು ಮಾರಾಟ ಮಾಡಿ ದುಡ್ಡು ತೊಗೊಂಡು ಬರ್ರಿ ಅಂತ ಹೇಳ್ತಾಳಾಕಿ. ಆವಾಗ ಹೆಂಡತಿಯ ಮಾತನ್ನು ಮೀರಲಾರ್ದಕ್ಕೆ ತುಕಾರಾಮ್ ಮಹಾರಾಜರು ಮಂಗಳವೀಡಿ ಅನ್ನುವಂಥ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿದ್ದಂತಹ ಒಂದು ಈಶ್ವರನ ದೇವಸ್ಥಾನ, ಊರಿಗೆ ಹತ್ಕೊಂಡನ ಒಂದು ಈಶ್ವರ ದೇವಸ್ಥಾನ, ಮುಂದೊಂದು ದೊಡ್ಡ ಅರಳಿ ಗಿಡ, ದೊಡ್ಡದೊಂದು ಕಟ್ಟಿ, ಆ ಕಟ್ಟಿ ಮ್ಯಾಲೆ ತಮ್ಮ 10 ಚೀಲ ಮೆಣಸಿನಕಾಯಿ ಇಟ್ಕೊಂಡು ಒಂದು ಚೀಲ ಬಿಚ್ಚಿ ಮಾರಾಟ ಮಾಡೋಕೆ ಕುಂತರು ತುಕಾರಾಮ್ ಮಹಾರಾಜರು. ಒಳಗೆ ಹೋಗಿ ಈಶ್ವರನ ದರ್ಶನ ತೊಗೊಂಡು ಬಂದಾರ. ಮನುಷ್ಯನೊಳಗಂತಾರ, ಈಶ್ವರನಾಗಿ ಆ ಗರ್ಭಗುಡಿಯಲ್ಲಿ ನೆಲೆಸಿದವನು ನೀನ, ವಿಠ್ಠಲನಾಗಿ ನನ್ನ ಹೃದಯದಲ್ಲಿ ನೆಲೆಸಿದವನೂ ನೀನ ಅಂತ ಹೇಳ್ಕಾರ ವಿಠ್ಠಲ ನಾಮಸ್ಮರಣೆಯನ್ನು ಮಾಡಾಕತ್ತಾರ. ಆವಾಗ ಕೆಲವು ಜನ ಬಂದರು. ಬಂದು ಹೇಳಿದರು ಏನಂದ್ರೆ, ಮೆಣಸಿನಕಾಯಿ ಹ್ಯಾಂಗೆ ಕೆಜಿ ಅಂತ ಹೇಳ್ಕಾರ. ತುಕಾರಾಮ್ ಮಹಾರಾಜರು ತಮ್ಮ ಆನಂದದೊಳಗೆ ತಾವು ಹೊರಗಿನ ಪ್ರಪಂಚವನ್ನು ಮರೆತು ಬಿಟ್ಟಾರ. ನೀವೆಷ್ಟು ಕೊಡ್ತೀರಿ ಅಷ್ಟು ಅಂತಂದ್ರೆ ಅವ್ರು ಹಂಗೆ ವಿಠ್ಠಲ ನಾಮಸ್ಮರಣೆ ಮಾಡ್ಕೊಂತ ವಿಠ್ಠಲ ವಿಠ್ಠಲ ಅನ್ಕೋತ 50 ರೂಪಾಯಿಗೆ ಕಿಲೋ ಮೆಣಸಿನ್ಕಾಯಿ ಇತ್ತಪ್ಪ ಅಂದ್ರೆ 10 ರೂಪಾಯಿಗೆ ಕಿಲೋ ಅಂತ ಹೇಳ್ಕಾರ ಒಯ್ಯಾಕತ್ರ ಕೆಲವು ಮಂದಿ. ಅವ್ರು ಎಷ್ಟು ಕೊಡ್ತಾರೋ ಅಷ್ಟಕ್ಕೆ ತೊಗೊಂಡು ಬಿಡೋದು. ಇನ್ನು ಕೆಲವು ಮಂದಿ ನಾಳೆ ಕೊಡ್ತೇವೆ ಅಂತ ಹೇಳ್ಕಾರ ಉದ್ರಿ ಅಂಥೇಳಿ 10-10 ಕಿಲೋ, 2-2 ಕಿಲೋ, ಹಿಂಗೆ 3-3 ಕಿಲೋ ಒಯ್ಯಾಕತ್ರು. 10 ಚೀಲ ಮೆಣಸಿನ್ಕಾಯಿ ಓದಿದ್ರು. ಒಬ್ಬವಂತೂ ದೊಡ್ಡ ರೌಡಿ ಇದ್ದ. ಅವ ಬಂದ ನನಗೆ 20 ಕಿಲೋ ಮೆಣಸಿನ್ಕಾಯಿ ಬೇಕು, ರೊಕ್ಕ ಕಿಶೆದೊಳಗಿದ್ರೂ ಸಹಿತ ನಾಳೆ ಕೊಡ್ತೇನೆ ಅಂತ ಹೇಳಿ ಹೋಗಿಬಿಟ್ಟವು. ಸಂಜಿತನ ಅಂದ್ರೆ 10 ಚೀಲ ಮೆಣಸಿನಕಾಯಿ ಖಾಲಿ ಆದವು ರೀ.
200 ರೂಪಾಯಿ ಇವ್ರು ಮೆಣಸಿನಕಾಯಿ ಒದ್ದಾರ, ಒಂದು 50 ರೂಪಾಯಿ ಕೂಡಿದವ, ಉದ್ರಿ ಹೇಳಿ ಹೋಗಿದಾರೆ ಎಲ್ಲರೂ. ತುಕಾರಾಮ್ ಮಹಾರಾಜರು ಮತ್ತು ತಮ್ಮ ಆನಂದದೊಳಗೆ ತಾವದಾರ. ಯಾವಾಗ ಸಂಜೆ ಆತು, ಹೊತ್ತು ಮುನಿಗಿತು, ಮೆಣಸಿನಕಾಯಿ ಎಲ್ಲ ಖಾಲಿಯಾಗಿದ್ದು, ಅವ್ರಿಗೆ ಹೆಂಗೆ ತೂಕ ಮಾಡಿದ್ರು ಅವರಿಗೆ ಗೊತ್ತಿಲ್ಲ, ಹೆಂಗೆ ಕೊಟ್ಟಿದ್ರು ಅವರಿಗೆ ಗೊತ್ತಿಲ್ಲ. ಒಂದು ಕ್ಷಣಕ್ಕೆ ವಿಚಾರ ಮಾಡ್ತಾರೆ, ಏನಂದ್ರೆ ನನ್ನ ಧರ್ಮಪತ್ನಿ ಜೀಜಾಯಿ ಭಾಳ ಕಷ್ಟಪಟ್ಟು ನನಗೆ ಈ ಮೆಣಸಿನಕಾಯಿ ತಂದು ಕೊಟ್ಟಿದ್ಲು, ಇಲ್ಲಿ ನೋಡಿದ್ರೆ 50 ರೂಪಾಯಿ ಐತಿ ನನ್ನ ಗಲ್ಲಿದೊಳಗೆ, ಇನ್ನು ಹೆಂಗೆ ಹೋಗೋದು, ಏನು ಮಾಡೋದು, ಇದೆಲ್ಲವೂ ಸಹಿತ ಅವನ ಧ್ಯಾನದೊಳಗಿದ್ದು ನಾನು ಪರಮಾತ್ಮನ ಧ್ಯಾನದೊಳಗೆ ಆ Panduranga ಏನು ಮಾಡ್ತಾನೋ ಮಾಡಲಿ ಅಂಥೇಳಿ ಸುಮ್ಮನೆ ಅಲ್ಲೇ ಕಟ್ಟಿ ಮೇಲೆ ಮಲ್ಕೊಂಡ್ರು. ಬೆಳಗ್ಗೆ ಆಗ್ಗುಡ್ದ ಇನ್ನು ಮನೆಗೆ ಹೋಗ್ಬಿಡೋನು, ಇದ್ದಿದ್ದ ಹೆಂಡ್ತಿಗೆ ಹೇಳಿಬಿಡೋದು, ಆಕಿ ಬೈದ್ರೂ ಅಷ್ಟೆ, ನನ್ನನ್ನು ತೆಗಳಿದ್ರೂ ಅಷ್ಟೆ ಅಂಥೇಳಿ ವಿಚಾರ ಮಾಡಿದಾರ. ಅಷ್ಟನುಗುಡದ ಭಕ್ತ ಕೈವಾರಿಯಾದಂಥ ವಿಠ್ಠಲ ವಿಚಾರ ಮಾಡ್ತಾನ, ನನ್ನ ಧ್ಯಾನದೊಳಗಿದ್ದಂಥ ಈ ತುಕಾರಾಮ ಇನ್ನು ತನ್ನ ಹೆಂಡತಿ ಹಂತಕ್ಕೆ ಹೋಗಿ ಅವ ಬೈಸ್ಕೊಳ್ಳೋದು ಬೇಡ ಅಂಥೇಳಿ ಒಬ್ಬ ಮಾರುವೇಷ ಧಾರಣೆಯನ್ನು ಮಾಡಿಕೊಂಡು ಸಾಕ್ಷಾತ್ ವಿಠ್ಠಲ ನಿನ್ನಿನ ದಿವಸ ಆ ಊರಾಗಿನ ಜನ ಮಂಗಳವೇಡಿ ಒಳಗೆ ಎಷ್ಟು ಜನ ಅವರಿಗೆ ಉದ್ರಿ ಹೇಳಿ ಮೆಣಸಿನಕಾಯಿ ಒಯ್ದಿದ್ರಲ್ಲ, ಪ್ರತಿಯೊಬ್ಬರ ಮನೆಗೇನೂ ಹೋಗಿ Panduranga ಕೇಳ್ತಾನ, ಮಾರುವೇಷದ Panduranga, ತುಕಾರಾಮ್ ಮಹಾರಾಜರ ಮೆಣಸಿನಕಾಯಿ ಕೆಲವು ಮಂದಿ ಅಂತಿದ್ರು 10-10 ಕಿಲೋ ಓದಿದ್ರು ಸಹಿತ ನಾವು 6 ಕಿಲೋ ಓದ್ದೇವಿ, 8 ಕಿಲೋ ಓದ್ದೇವಿ ಅಂತಿದ್ರು. ಅಷ್ಟಾದ್ರೂ ಸಹಿತ ಅಗದಿ ಬರೋಬ್ಬರಿ ಕಣ್ಣು ಮುಂದೆ ನೋಡಿದವ್ರಂಗೆ ಮಾರುವೇಷದ Panduranga ಹೇಳ್ತಿದ್ದ, ಯಾಕೆ ಸುಳ್ಳು ಹೇಳ್ತೀರಿ, ನೀವು ಇಷ್ಟ ಕಿಲೋ ಓದ್ದಿರಿ ಅಂತ ಹೇಳ್ತಿದ್ದ. ಆತೋ ನೀ ಯಾರಂತ ಕೇಳಿದ ಕೂಡಲೇ ನಾನು ಆ ತುಕಾರಾಮ್ ಮಹಾರಾಜರ ಆಳ ಮನುಷ್ಯ ಅಂತ ಹೇಳ್ತಿದ್ದ. ಆವಾಗ ಎಲ್ಲ ವಸೂಲು ಮಾಡಿದ. ಏನೊಬ್ಬವ ಭೂಪ ಇದ್ದ, ರೌಡಿ ಇದ್ದ, ಅವನ ಮನೆಗೂ ಹೋದ ಮಾರುವೇಷದ Panduranga, ಮೆಣಸಿನಕಾಯಿ ಒಂದು ಚೀಲ ತೊಗೊಂಡು ಹೋಗಿದೀಪ, ಅದರ ದುಡ್ಡು ಕೊಡು ಅಂದ. ನೀ ಯಾರಂತ ಕೇಳಿದ. ನಾ ಅವನ ಆಳ ಮನುಷ್ಯ ಅಂದ. ನಾ ಅವನ ಕೈಯಾಗ ಓದು ಕೊಡ್ತೇನೆ, ನೀವು ಹೋಗಿ ನೀ ಶಾಣೆ ಅದೇ, ನಿನಗೆ ಯಾಕೆ ಕೊಡಲಿ ಅಂತ ಅವ ತನ್ನ ಒಂದು ದಬ್ಬಾಳಿಕೆ ಮಾಡಕತ್ತ. ಜಗತ್ತನ್ನು ಕಾಯುವಂತಹ ಪರಮಾತ್ಮ ಮಾರುವೇಷದಿಂದ ಇದ್ದರೆ ಏನಾತ, ಅವನ ಮುಂದೆ ನಮ್ಮಂಥ ಪಾಮರರದು ಏನು ನಡಿತೈತಿ? ಆವಾಗ ಅವನ ಮೈಗೆಲ್ಲ ತುರುಕಿ ಬಿಡ್ತು, ಮೈಯಾಗ ಸಂಕಟಾಗಿ ಒದ್ದಾಡಕತ್ತ. ಆವಾಗ ಮಾರುವೇಷದ ಆ Panduranga ಹೇಳ್ತಾನ, ಸತ್ಪುರುಷನಾದಂಥ ತುಕಾರಾಮ ಮಹಾರಾಜನಿಗೆ ನೀ ಮೋಸ ಮಾಡಿದ್ರ ಫಲ ಇದು. ಅವನ ದುಡ್ಡನ್ನು ಅವನಿಗೆ ಕೊಟ್ಟು ಸರಳಾತು, ಇಲ್ಲ ಅಂದ್ರೆ ಹಿಂಗೆ ಒದ್ದಾಡ್ತಿ ಅಂತ ಹೇಳಿದ. ಆವಾಗ ಅದು ಎಷ್ಟು ದುಡ್ಡಿತ್ತೋ ಅಷ್ಟು ದುಡ್ಡು ತೊಗೊಂಡು ಬಂದ ಒಳಗಿಂದ ಇನ್ನೇನು ತಾವೈದು ಕೊಡಬೇಕನ್ಗುಡ್ದ ಮಾರುವೇಷದ Panduranga ಹೇಳ್ತಾನ, ಈ ದುಡ್ಡು ಅಷ್ಟೇ ಅಲ್ಲ, ನಾನು ಸ್ವಲ್ಪ ದುಡ್ಡು ಕೂಡಿಸಿದ್ದೀನಿ, ಅದನ್ನು ಒಯ್ದು ಎಲ್ಲ ಕೂಡಿ ಆ ತುಕಾರಾಮ ಮಹಾರಾಜರಿಗೆ ಕೊಡಬೇಕು ಅಂತ ಅಂದ. ಆತ ಕೊಡ್ತೇನಂದವ. ಅಷ್ಟೊತ್ತಿಗೆ ಆಗಲಿ ಮೈಯೆಲ್ಲ ಹಣ್ಣುಗಾಯಿ ನೀರುಗಾಯ ಹೋಗಿತ್ತು. ಅವ ತುಕಾರಾಮ ಮಹಾರಾಜರ ಕಡೆ ಹೋದ. ಮಾರುವೇಷದ Panduranga ಬ್ಯಾರೆ ದಿಕ್ಕಿಗೆ ಹೋಗಿ ಅದೃಶ್ಯನಾಗಿಬಿಟ್ಟ. ಊರಾಗಿನ ಜನ ಎಲ್ಲ ಅಂತಿದ್ರು, ಒಬ್ರದನು ಇವ ಸರಳ ವ್ಯವಹಾರ ಮಾಡಿದವಲ್ಲ, ಒಳ್ಳೆ ದುಡ್ಡು ಕೊಟ್ಟವಲ್ಲ, ಇವ ಹೆಂಗೆ ಇವತ್ತು ಕೊಡಾಕತ್ತಾನ ಅಂತ ಹೇಳ್ಕಾರ ತಿಳ್ಕೊಂಡು ಊರಾಗಿನ ಜನ ಎಲ್ಲ ಅಂತಿದ್ರಂತ. ಓಡಿ ಹೋಗಿ ತುಕಾರಾಮರ ಮುಂದೆ ಊರಾಗಿನ ದುಡ್ಡು ಕೂಡಿಸಿದ್ದನ್ನು, ಆ Panduranga ಕೊಟ್ಟಿದ್ದನ್ನು ತಂದ ಎಲ್ಲ ಕೂಡಿ ಲೆಕ್ಕ ಬರೆದಿದ್ದ ಲೆಕ್ಕಪತ್ರ ಎಲ್ಲ ಕೂಡಿ ತುಕಾರಾಮ ಮಹಾರಾಜರ ಮುಂದಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿದ. ಆವಾಗ ತುಕಾರಾಮ ಮಹಾರಾಜರು ಅಂತಾರ, ನೀವು ಯಾರು, ಇದು ಎಲ್ಲಿಂದ ತಂದ್ರಿ ದುಡ್ಡು ಅಂತ ಕೇಳಿದಾಗ ತುಕಾರಾಮ ಮಹಾರಾಜರು ತಮ್ಮ ಒಂದು ಧ್ಯಾನದೊಳಗೆ, ಪಾಂಡುರಂಗನ ಧ್ಯಾನದೊಳಗೆ ಎಷ್ಟು ಮೈ ಮರ್ತಿದ್ರಪ್ಪ ಅಂದ್ರೆ ಯಾರ್ಯಾರು ಎಷ್ಟೆಷ್ಟು ಮೆಣಸಿನಕಾಯಿ ಒದ್ದಾರ ಅನ್ನೋದು ಸಹಿತ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ. ಅದನ್ನೆಲ್ಲ ಬರೋಬ್ಬರಿ ಲೆಕ್ಕ ಪರಮಾತ್ಮನ ಇಟ್ಟಿದ್ದ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅಂಥೇಳಿ ಕೃಷ್ಣ ಭಗವಂತ ಹೇಳಿದಂಗೆ ಯಾರ ಅನನ್ಯ ಭಾವದಿಂದ ನನ್ನನ್ನು ಭಜಿಸ್ತಾರ, ನನ್ನ ಮೇಲೆ ನಂಬಿಕೆಯನ್ನಿಟ್ಟಾರ, ಅವರ ಸಂಪೂರ್ಣ ಯೋಗಕ್ಷೇಮವನ್ನು ನಾನು ನೋಡಿಕೊಡ್ತೇನೆ ಅಂಥೇಳಿ ವಚನ ಕೊಟ್ಟಂಗೆ ಸಾಕ್ಷಾತ್ Panduranga ಆ ತುಕಾರಾಮ ಮಹಾರಾಜರ ಯೋಗಕ್ಷೇಮವನ್ನು ನೋಡ್ತಿದ್ದ. ಆ ಪುಸ್ತಕವನ್ನು, ಆ ದುಡ್ಡನ್ನು ಕೈಯೊಳಗೆ ಹಿಡ್ಕೊಂಡಂಥ ತುಕಾರಾಮ ಮಹಾರಾಜರು ಕಣ್ಣು ಮುಚ್ಚಿ ಒಂದು ಕ್ಷಣಕ್ಕೆ ಧ್ಯಾನ ಮಾಡಿ ನೋಡ್ತಾರೆ. ಸಾಕ್ಷಾತ್ Panduranga, ತ್ರಿಲೋಕದ ಒಡೆಯ, ಬ್ರಹ್ಮಾಂಡ ನಾಯಕ, ಜಗಜೇಟಿ, ಜಗತ್ತಿನ ಜಗಜೇಟಿ, ನನಗಾಗಿ ಆಳ ಮನುಷ್ಯ ಅಂತ ಹೇಳ್ಕಾರ ಜಗತ್ತಿನೊಳಗೆ ಊರಾಗೆಲ್ಲ ಹೇಳ್ಕೋತ ನನ್ನ ಕಾರ್ಯವನ್ನು ಮಾಡಿದಲ್ಲ ಅಂತ ಹೇಳ್ಕಾರ ಆನಂದ ಭಾಷ್ಪಗಳನ್ನು ಸುರಿಸಿದ.
ಗರ್ಭಗುಡಿಯೊಳಗಿದ್ದಂತಹ ಪರಮಾತ್ಮನ ದರ್ಶನವನ್ನು ಪಡ್ಕೊಂಡು ಹೇಳ್ತಾನೆ, ಯಪ್ಪ, ನಿನ್ನನ್ನು ನಂಬಿದಂಥ ನಾನು ಧನ್ಯ. ನಿನ್ನೊಳಗೆ ಪಾಂಡುರಂಗನೊಳಗೆ ಯಾವ ಭೇದವನ್ನು ಯಾರೂ ಮಾಡೋದು ಬೇಡ. ಯಾರು ಅನನ್ಯ ಭಾವದಿಂದ ನಿನ್ನನ್ನು ಭಜಿಸ್ತಾರ ಅವರ ಪೂರ್ಣ ಜವಾಬ್ದಾರಿಯನ್ನು ನೀನೇ ತಗೊಳ್ತಿ ಅನ್ನೋದಕ್ಕೆ ಇದಕ್ಕಿಂತಲೂ ದೊಡ್ಡ ಉದಾಹರಣೆ ಮತ್ತೊಂದಿಲ್ಲ ಅಂತ ಹೇಳಿಕಾರ ವಿಶೇಷವಾಗಿ ತುಕಾರಾಮ್ ಮಹಾರಾಜರು ಹೇಳಿದರು. ಮತ್ತೊಂದು ಸಾರಿ ಜೀಜಾಯಿ ಏನು ಮಾಡಿರ್ತಾಳಂದ್ರೆ ಕಬ್ಬಿನ ಹೊರಿ ತಂದು ಕೊಟ್ಟಿರ್ತಾಳೆ, ಇದನ್ನರೇ ಮಾರಿ ಬಾ ಅಂತ ಹೇಳ್ಕಾರ. ಆವಾಗ ಸಣ್ಣ ಸಣ್ಣ ಹುಡುಗರು ಕೇಳಿದ್ವು ಅಂತ ಹೇಳ್ಕಾರ ಗಣಿಕಿ ಮಾಡಿ ಮಾಡಿ ಎಲ್ಲ ಹುಡುಗರಿಗೆ ಹಂಚಿ ಬರೀ ಒಂದೇ ಕಬ್ಬಿನಗಳ ಇಟ್ಕೊಂಡು ಬಂದಿರ್ತಾರೆ ತುಕಾರಾಮ್ ಮಹಾರಾಜರು. ಹೆಂಡ್ತಿಗೆ ಬಹಳ ಖುಷಿಯಾಗಿ ಮಾರಾಟ ಮಾಡಿ ಬಂದ್ರೆ ಅಂತ ಕೇಳ್ತಾಳೆ. ಮಾರಿಲ್ಲ, ಎಲ್ಲ ಹುಡುಗರಿಗೆ ಹಂಚಿ ಬನ್ನಿ ಅಂತ ಹೇಳ್ತಾರೆ. ಆವಾಗ ಆ ಕಬ್ಬಿನಗಳ ತೊಗೊಂಡು ಬೆನ್ನೊಳಗೆ ಹೊಡೆದಿದ್ಲಂತ ತುಕಾರಾಮರಿಗೆ ಎರಡು ತುಂಡಾಗಿ ಬಿತ್ತು. ತುಕಾರಾಮ್ ಮಹಾರಾಜರಂತಾರೆ, Panduranga ಎಷ್ಟೊಂದು ಕರುಣಾಮಯಿ ಅದಾನ, ಒಂದೇ ಕಬ್ಬು ಉಳಿದಿತ್ತು, ನಾವು ಇಬ್ಬರು ಉಳಿದಿದ್ವಿ, ನಿನ್ನ ರೂಪದಿಂದ ಇದನ್ನು ಎರಡು ತುಂಡು ಮಾಡಿದ, ಒಂದು ನೀ ತಿನ್ನು ಒಂದು ನಾ ತಿಂತೀನಂತ ಹೇಳಿದಂತಹ ಸಹನಾಮೂರ್ತಿಗಳು ಈ ತುಕಾರಾಮ್ ಮಹಾರಾಜರು. ಈ ಒಂದು ಸಂತ ಸಂಪ್ರದಾಯ ಐತಲ್ರಿ, ವಾರ್ಕರಿ ಒಂದು ಸಂಪ್ರದಾಯ, ಇದು ಬಹಳ ವಿಶೇಷವಾದಂಥದ್ದು. ಆ ಪಂಢರಪುರದ ಪಾಂಡುರಂಗನ ದರ್ಶನಕ್ಕಾಗಿ ಹೋಗುವಂಥ ಈ ಸಂತರು ಯಾವುದ ಜಾತಿ ಮತ ಪಂಥ ಇಲ್ಲರಿ. ಮತ್ತೊಂದಂದ್ರೆ ಋತುಮತಿಗಳಾದಂತಹ ಹೆಣ್ಣುಮಕ್ಕಳು ಸಹಿತ ಪಾಂಡುರಂಗನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೂ ಸಹಿತ ಪಾಪಿಲ್ಲ ಅನ್ನುವಂತಹ ದೇವರ ಈ ಜಗತ್ತಿನೊಳಗೆ ಒಂದೇ ಐತಿ, ಅದು Panduranga. ಅದಕ್ಕೆ ಯಾವುದ ಜಾತಿ ಮತ ಪಂಥ ಮಡಿ ಮೈಲಿಗೆ ಏನೂ ಇಲ್ಲ, ಶುದ್ಧವಾದಂಥ ಭಕ್ತಿ ಇತ್ತಪ್ಪ ಅಂದ್ರೆ ಸೀದಾ ಹೋಗಿ ಆ ಪಾಂಡುರಂಗನ ಪಾದಕ್ಕನ ಹನಿ ಹಚ್ಚಿ ಮುಕ್ತರಾಗೋದು. ಈ ಒಂದು ಪವಿತ್ರವಾದಂಥ ಆಷಾಢ ಏಕಾದಶಿ ಸಮೀಪಿಸಾಕತ್ತೈತಿ. ಆದಷ್ಟು ವಿಠ್ಠಲ ನಾಮಸ್ಮರಣೆಯನ್ನು ನಾವು ಕುಂತಲ್ಲಿಂದನ ಮಾಡೋಣ. ಎಲ್ಲ ದೇವತೆಗಳಲ್ಲಿಯೂ ಸಹಿತ ಪಾಂಡುರಂಗನನ್ನು ಕಾಣೋಣ. Panduranga, ನಿನ್ನ ಕೃಪಾದೃಷ್ಟಿ ಸದಾ ಕಾಲಿರಲಿ. ನಮ್ಮ ಜನ್ಮದೊಳಗೆ ಒಂದು ಸಾರಿ ಆದರೂ ಸಹಿತ ನಿನ್ನ ಪಾದವನ್ನು ಮುಟ್ಟಿ ನಮಸ್ಕರಿಸುವಂಥ ಭಾಗ್ಯವನ್ನು ನಮಗೆ ಕರುಣಿಸು ಅಂತ ಹೇಳಿ ಆ ಪಾಂಡುರಂಗನ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.